ಎಲ್ಲರಿಗೂ ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಸ್ವಾಗತ. ಇವತ್ತು ರೊಟ್ಟಿ ಮತ್ತು ಕಾಯಿ ಪಲ್ಯ ಮಾಡ್ತಿದ್ದೀವಿ. ಅದು ಹೇಗೆ ಮಾಡೋದು, ಅದಕ್ಕೆ ಏನು ಸಾಮಗ್ರಿಗಳು ಬೇಕು ನೋಡೋಣ. ಮೊದಲು ಅಕ್ಕಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಉಪ್ಪು, ತೆಂಗಿನಕಾಯಿ, ಕರಿಬೇವಿನ ಸೊಪ್ಪು, ಎಣ್ಣೆ. ಮೊದಲು ನಾವು ಪಲ್ಯ ಮಾಡ್ಕೊಳ್ಳೋಣ. ಈಗ ಮೊದಲು ಬಾಣಲಿ ಇಡಬೇಕು. ಈಗ ಬಾಣಲಿ ಕಾಯ್ದಿದೆ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ, ಈಗ ಸಾಸಿವೆ ಸಿಡಿತಿದೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ. ಈಗ ಅದಕ್ಕೆ ಕರಿಬೇವಿನ ಸೊಪ್ಪು, ಈಗ ಈರುಳ್ಳಿ, ಈಗ ಸ್ವಲ್ಪ ಚಿಟಿಕೆ ಅರಿಶಿನದ ಪುಡಿ ಹಾಕೊಳ್ಳೋಣ. ಈಗ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಈಗ ಕಂದು ಬಣ್ಣ ಬಂದಿದೆ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿದ್ಮೇಲೆ ಈಗ ತೆಂಗಿನಕಾಯಿ ತುರಿ ಹಾಕೋಣ. ಇದಕ್ಕೆ ಕಾಯಿ ಜಾಸ್ತಿ ಹಾಕಬೇಕು, ಏಕೆಂದರೆ ಕಾಯಿ ಪಲ್ಯಕ್ಕೆ ಕಾಯಿ ಜಾಸ್ತಿ ಹಾಕಬೇಕು. ನೋಡಿ, ಚೆನ್ನಾಗಿ ಹಿಂಗೆ ಕಾಯಿನ ಹುರ್ಕೊಳ್ಳೋಣ. ಈಗ ಕಾಯೆಲ್ಲ ಫ್ರೈ ಆಗಿದೆ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ನೋಡಿ, ಕಾಯಿ ಪಲ್ಯ ರೆಡಿಯಾಗಿದೆ. ಈಗ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಅಕ್ಕಿ ಹಿಟ್ಟು, ನೋಡಿ, ಸಬ್ಸಿಗೆ ಸೊಪ್ಪು, ಹಿಂಗೆ ಸಣ್ಣದಾಗಿ ಹಚ್ಕೊಂಡಿರೋ ಸಬ್ಸಿಗೆ ಸೊಪ್ಪು. ನಾವು ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಹಾಕೊಳ್ಳಿ. ಕಾಯಿ ಪಲ್ಯಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಈಗ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಕೊಂಡು ರೊಟ್ಟಿ ಹೆಂಗೆ ನಮಗೆ ರೊಟ್ಟಿ ತೊಟ್ಟಕ್ಕಾಗಬೇಕು ಅದಕ್ಕೆ ಅಕ್ಕಿ ಹಿಟ್ಟನ್ನ ಕಲಿಸ್ಕೊಳ್ಳಿ.
ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಈ ಅದಕ್ಕೆ ಕಲಿಸ್ಕೊಂಡ್ರೆ ರೊಟ್ಟಿ ತೊಟ್ಟಕ್ಕೂ ಚೆನ್ನಾಗಿರುತ್ತೆ ನಮಗೆ. ಈಗ ರೊಟ್ಟಿ ತೊಟ್ಕೊಳ್ಳೋಣ. ನೋಡಿ, ಮೊದಲು ಹೀಗೆ ಹಸಿಟ್ಟು ಹಾಕೋಬೇಕು. ಈಗ ಹಿಂಗೆ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಾದ್ಮೇಲೆ ಈಗ ನೋಡಿ, ಹಿಂಗೆ ರೊಟ್ಟಿನ ತಟ್ಟಬೇಕು. ಈಗ ಹಂಚನ್ನ ಒಲೆ ಮೇಲೆ ಇಟ್ಕೊಳ್ಳೋಣ. ಹಂಚಿಟ್ಟಿದಾಗಿದೆ. ನೋಡಿ, ರೊಟ್ಟಿನ ಹಿಂಗೆ ಒಂದೇ ಸಮವಾಗಿ ರೊಟ್ಟಿ ತೊಟ್ಕೋಬೇಕು. ಈಗ ಹಂಚು ಕಾಯ್ದಿದೆ, ಅದ್ರ ಮೇಲೆ ರೊಟ್ಟಿ ಹಾಕೋಣ. ಈಗ ರೊಟ್ಟಿ ಬೆಂದ ಮೇಲೆ ಅದಕ್ಕೆ ಹೀಗೆ ನೀರು ಸೋರಬೇಕು. ಯಾಕೆಂದರೆ ಹಸಿಟ್ಟಾಗಿ ತೊಟ್ಟಿರ್ತೀವಲ್ವ, ಹಂಗಾಗಿ ಹಿಂಗೆ ನೀರು ಸೋರಬೇಕು. ನೀರು ಸೋರಿದ್ಮೇಲೆ ಈಗ ಮಗಚಿ ಹಾಕಬೇಕು. ಈಗ ರೊಟ್ಟಿ ಬೆಂದಿದೆ, ಈ ಸೈಡಲ್ಲಿ ಬೇಯಿಸೋಣ. ನೋಡಿ, ಹಿಂಗೆ ಸುತ್ತಲೂ ಬೇಯಿಸ್ಕೋಬೇಕು ರೊಟ್ಟಿನ. ಈಗ ಹಿಂಗೆ ಕಂಠ ಎಲ್ಲನೂ ಬೇಯಿಸ್ಕೋಬೇಕು. ಹಿಂಗೆ ಹಾಕೊಂಡ್ರೆ ರೊಟ್ಟಿ ರೆಡಿ ಆಯಿತು. ರೊಟ್ಟಿ ಮತ್ತು ಕಾಯಿ ಪಲ್ಯ ತಿನ್ನಲು ಸಿದ್ಧವಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.